ನೋಡಿ ಆಕಾಶ ನೋಡಿ ಹೇಗೆ ಉಂಟು ಅಂತೇಳಿ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಗಂಟೆ 7:30 ಆಗ್ತಾ ಬಂತು. ಹಕ್ಕಿ ಎಲ್ಲ ಚಂದ ಹೋಗ್ತಾ ಉಂಟು. ಒಂದು ರೀತಿಯಲ್ಲಿ ಹೇಗೆ ಕಾಣ್ತದಲ್ಲ ಈ ಮೋಡ, ಚಂದ ಕಾಣ್ತಾ ಉಂಟು. ಫುಲ್ ಲೈನ್ಸೆ, ಫುಲ್ ಮೋಡ, ಒಂದು ಕೂಡ ಪ್ಲೇನ್ ಕಾಣುವುದೇ ಇಲ್ಲ, ಎಲ್ಲಿ ಕೂಡ ಪ್ಲೇನ್ ಕಾಣುವುದಿಲ್ಲ. ನೋಡಿ ಹಕ್ಕಿ. ನೋಡಿ ಇದು ಮರಕ್ಕೆ ಹತ್ತಿದೆ ನೋಡಿ, ಜೋಶಲ್ಲಿ ಓಡಿ ಹೋಗಿ ಹತ್ತಿತ್ತು, ಈಗ ಇಳಿತಾ ಉಂಟು. ಇಳಿಸ್ಬೇಕಾ?
ಬೇಡ, ಇಳಿತದೆ ಅದು. ಅದಕ್ಕೆ ಗೊತ್ತಾಗ್ಬೇಕು ಇಡ್ಲಿಕ್ಕೆ.
ಈ ಹುಳ ನೋಡಿ, ನಕ್ಕುರಲ್ಲ ಇದು. ಇದನ್ನು ತುಂಡು ಮಾಡಿದ್ರು ಹಾವಿನ ರೀತಿಯಲ್ಲಿ.
ಅದರ ತಲೆ ದೊಡ್ಡದು,
ಇದನ್ನು ತುಂಡು ಮಾಡಿದ್ರು ವಾಪಸ್ ಜೀವನೇ ಇರ್ತದೆ,
ಅರ್ಧ ಜೀವ ಹೋಗ್ತದೆ ಅದು.
ಜೀವ ಇರ್ತದೆ,
ಇರ್ತದೆ. ಆ ಜೀವ ತುಂಡು ಮಾಡಿದ್ರು ಕೂಡ ಜೀವ ಇರ್ತದೆ.
ಹೌದು ನೋಡಿ, ಹಾವಿನ ರೀತಿಯಲ್ಲೇ ಉಂಟಲ್ಲ. ಇದಕ್ಕೆಂತ ನಾಗ ಎಂಥದೇ ಒಂದು ಹೆಸರು ಉಂಟು. ಇದು ಫುಲ್ ಹಾಳು ಮಾಡ್ತದಂತೆ, ಎಂತ ವಿಷ ಕೂಡ.
ಹಾಲಲ್ಲ, ವಿಷ ಅದು.
ಮತ್ತೆ ಇದು ಇದು ಎಂಥವನ್ನು ಉಳಿಲಿಕ್ಕೆ ಬಿಡುದಿಲ್ಲ ಅಂತ ಹೇಳ್ತಾರೆ. ನೋಡಿ ಹೇಗೆ ಉಂಟಲ್ಲ ಹುಳ, ಇದು ಹಾವಿನ ರೀತಿಯಲ್ಲೇ ತಲೆಲ್ಲ ನೋಡಿ. ಹೂವಿನ ಗಿಡಗಳೆಲ್ಲ ಬೇಕಿತ್ತು, ಅದಕ್ಕೆ ನಾವು ಇಲ್ಲಿ ಬಂದಿದ್ದೇವೆ. ಹಾಗೆ ಸ್ವಲ್ಪ ಹೂವಿನ ಗಿಡ ತಕೊಂಡು ಹೋಗುವ, ನಿಮಗೆ ಸಹ ತೋರಿಸುವ ಯಾವುದೆಲ್ಲ ಹೂವಿನ ಗಿಡ ಉಂಟಂತೇಳಿ. ಹಾಗೆ ಸೊಳ್ಳೆ ಉಂಟು. ಅದಕ್ಕೆ ನಾವು ನೋಡಿ ಬೆಳಿಗ್ಗೆ ಬೆಳಿಗ್ಗೆನೆ ಎಣ್ಣೆಲ್ಲ ಕೈಗೆಲ್ಲ ಹಚ್ಚಿ ಬಂದಿದ್ದೇವೆ.
ಆದ್ರೂ ಕೂಡ ಕ್ಯಾರೆ ಇಲ್ಲ ಅದಕ್ಕೆ ಅಂತ.
ಅದಕ್ಕೆ ನೋಡುವ, ಎಣ್ಣೆ ಹಚ್ಚಿದರೆ ಸೊಳ್ಳೆ ಕಚ್ಚದದ, ಅದರ ಬಾಯಿ ಸ್ಟ್ರಾಂಗ್ ಉಂಟಾ ನೋಡಬೇಕು ಎಣ್ಣೆ ಇಲ್ಲಿ ಹಚ್ಚಿದರೆ ಕೂಡ. ಅದಕ್ಕೆ ಎಣ್ಣೆ ಹಚ್ಚಿ ಬಂದಿದ್ದೇವೆ. ಹಾಂ, ಜಾಯಿಕಾಯಿ ಒಳಗಿತ್ತು ತೋರಿಸಿ.
ನೋಡಿ, ಈ ರೀತಿ ಇರ್ತದೆ.
ಜಾಯಿಕಾಯಿ ಇದು ಇದು ಕಪ್ಪಾಗ್ತದೆ.
ಇದರ ಒಳಗೆ ತೆಗೆಯುದು.
ಇದು ಜಾಯಿಕಾಯಿಯ ಹೂವಲ್ಲ
ಜಾಯಿ ಹೂವು ಇದು.
ನೋಡಿ, ಜಾಯಿಕಾಯಿಯ ಮರ. ಅವತ್ತೊಂದ್ಸಲ ತೋರಿಸಿದ್ದೇವೆ, ನಮಗೆ ಸಹ ಗೊತ್ತಿರಲಿಲ್ಲ, ಮತ್ತೆ ಗೊತ್ತಾಯಿತು.
ಜಾಯಿ ಪಾತ್ರೆ ಇದೆಯಾ? ಜಾಯಿ ಪಾತ್ರೆ,
ಜಾಯಿಪತ್ರೆ ಗೊತ್ತಿಲ್ಲ, ಜಾಯಿಕಾಯಿ ಇದುವೆ ಅಲ್ಲ.
ಜಾಯಿ ಕಾಯಿ ಇದೆ.
ನೋಡಿ ಇಲ್ಲಿ ಇದು ಇದು ಹುಳ ಕಾಣ್ತದಾ? ಇಲ್ಲಿ ನೋಡಿ ಕೆಂಪು ಕೆಂಪು ಹುಳ ಇಂಥದ್ದು ಜಾಸ್ತಿ ಇದೆ ನೋಡಿ ಇಲ್ಲಿ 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 ನೋಡಿ ಚಿಕ್ಕ ಚಿಕ್ಕ, ಚಿಕ್ಕ ಕೆಂಪು ಕೆಂಪು ಹುಳ ನೋಡಿ ನೋಡಿ ಇಲ್ಲಿ.
ಎಲ್ಲಿಂಟು? ವಾ, ಇದು ನಮ್ಮ ತಲೆಗೆ ಬೀಳ್ತದೆ ಅಂತ ಅಲ್ಲ.
ಅದು ಹಗ್ಗ ಅದರದ್ದು ಇದು ಜೇಡರ.
ಹಾ, ಹೋಯ್ತು ಹೋಯ್ತು, ಹಾಗೆ ರೀತಿ ಹೋಯ್ತು. ಮೈ ಮೇಲೆ ಬೀಳ್ತದೆ ಅದು,
ನೋಡಿ ಇಲ್ಲಿ ಒಂದು ಅಂತ ತುಂಬ ಇರ್ತದೆ ತೋಟದಲ್ಲಿ ನೋಡಿ.
ತೆಗೆದು ಹೋಗ್ಬೇಕು.
ಬಿತ್ತು ಕೆಳಗೆ ಬಿತ್ತದು ನೋಡಿ. ಇದು ದೊಡ್ಡ ಅಂಬಟೆ ಮರ, ಅಂದರೆ ಕಾಟು ಅಂಬಟೆ ಬರ್ತದಲ್ಲ ಅದು. ನಮ್ಮ ಮನೇಲಿ ಚಿಕ್ಕ ಹೈಬ್ರಿಡ್ ಇರುದು. ಇದು ಕಾಟು ಅಂಬಟೆಯ ಮರ ಇದು.
ವರ್ಷಕ್ಕೊಮ್ಮೆಲೆ ಆಗುದು ಇದರಲ್ಲಿ. ನಮ್ಮ ಆಚೆ ನಮ್ಮ ಮನೇಲಿ ಆಗ್ತಾ ಇರ್ತದೆ ಅದು.
ಆಗ್ತಾ ಇರ್ತದೆ, ಅದು ಹೈಬ್ರಿಡ್ ಅಲ್ಲ, ಕಸಿ ಅಲ್ಲ ಹಾಗೆ. ಇದು ಕಾಟು ಅಂಬಟೆ ಮರ
ಇದರಲ್ಲಿ ವರ್ಷಕ್ಕೊಮ್ಮೆಲೆ ಆಗುದು.
ನೋಡಿ. ಇಂಥ ಹೂವಿದ್ದೆಲ್ಲ ಬೇಕಿತ್ತು ನಮಗೆ, ಹಾಗೆ ತಕೊಂಡು ಹೋಗುವ ಅಂತೇಳಿ ಬಂದದ್ದು.
ಹೂವು ಮತ್ತು ಅದರ ಮೊಗ್ಗು, ಅದರ ಎಲೆ ಅದೆಲ್ಲ.
ಎಲ್ಲ ಎಲ್ಲ ಬೇಕು. ಕೆರೆಯ ನೀರು ಸೌಂಡು ಕೇಳ್ತಾ ಉಂಟು.
ಹಾ, ನೀರು ಜಾಸ್ತಿ ಆಗಿದೆ ಅಂತಲ್ಲ.
ಇದು ಗೋರಂಟೆ ಅಲ್ಲ ಅಲ್ಲ, ಇದು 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 ಗೋರಂಟೆಯಾ?
ಮಲ್ಲಿಗೆ ಇದು ಅಲ್ಲ, ಇದು ಮಲ್ಲಿಗೆ. ಈಗ ಇದು ಕಾಟು ಮಲ್ಲಿಗೆ ಅಲ್ಲ, ಇದು ಪರಿಮಳ ಉಂಟು.
ಹಾಂ, ಮಲ್ಲಿಗೆ, ಕಾಟು ಮಲ್ಲಿಗೆ. ಮತ್ತೆ ಪರಿಮಳ ಉಂಟು, ಕಾಕಡ ಮಲ್ಲಿಗೆ
ಇದು ಗುಂಡು ಮಲ್ಲಿಗೆ ಅಂತ ಅಲ್ಲ, ಕಾಕಡ ಮಲ್ಲಿಗೆ ಅಲ್ಲ, ಗುಂಡು ಮಲ್ಲಿಗೆ.
ಪರಿಮಳ ಚಂದ ಉಂಟು. ಇಲ್ಲೊಂದು ದಾರಿ, ಇಲ್ಲೊಂದು ದಾರಿ, ಇಲ್ಲೊಂದು ದಾರಿ, ಮೂರು ದಾರಿ. ಕೆರೆಯಲ್ಲಿ ಈ ಸಲ ನೀರಾಗಿದೆ.
ಆಗಿದೆ.
ಹಾಂ, ಇದೆಂತ ಇಷ್ಟು ದೊಡ್ಡ ಬಳ್ಳಿ ಹಾವಿನ ರೀತಿಯಲ್ಲಿ.
ನೀರು ಹೋಗ್ತಾ ಉಂಟಲ್ಲ, ಅದು ಬಳ್ಳಿ ಬಂದದ್ದು.
ಹಾಗೆ ನೋಡಿ, ಮೊನ್ನೆ ಬರುವಾಗ ನೀರೇ ಇರಲಿಲ್ಲ, ಈಗ ನೋಡಿ ಮಳೆ ಬಂದು ಹೇಗೆ ನೀರು ತುಂಬಿದೆ ನೋಡಿ, ಫುಲ್ಲು ನೀರಾಗಿದೆ.
ಹಾ
ಇದು ತಪ್ಪಿ ಕಾಲಿಟ್ಟರೆ ಗೊತ್ತಾಗುದಿಲ್ಲ ನೋಡಿ ಇದು.
ಹಾ,
ಹಾಂ,
ನಾವು ಸಹ ಬರ್ಲಿಲ್ಲ, ಈಗ ಮಳೆ ಬಂದ ನಂತರ ಬರ್ಲಿಲ್ಲ.
ಮಳೆ ಮೊನ್ನೆ ಬಂದಷ್ಟೇ, ಮತ್ತೆ ಬರಲಿಲ್ಲ.
ನೀರು ಫುಲ್ ಆಗಿದೆ.
ಫುಲ್ ಆಗಿದೆ ನೀರು ಇಲ್ಲಿ. ನಾವು ಮೊನ್ನೆ ಅಲ್ಲಿ ತನಕ ಇಳಿದು ಹೋಗಿದ್ದೇವೆ, ಆಚೆಲ್ಲ ಹೋಗಿದ್ದೇವೆ. ಇವತ್ತು ನೋಡಿ
ಪತ್ರೊಡೆ ಎಲ್ಲ ಮೇಲೆ ಆಗ್ತಾ ಉಂಟು ಅಲ್ಲಿ ನೋಡಿ, ಆಗ್ತಾ ಎಂತ ಮಳೆ ಇನ್ನು ಜಾಸ್ತಿ ಬರುವಾಗ ಆಗ್ತದೆ ತುಂಬಾ.
ಪತ್ರೊಡೆಯಲ್ಲಿ ಆಗುದಷ್ಟೇ. ಮಳೆ ಬಂದೊಂದು 2 ವಾರ ಆಯ್ತಷ್ಟೇ ಅಂತ ನೀರು ತುಂಬಿಸಾಯಿತು ಕೆರೆಯಲ್ಲಿ. ನಮ್ಮ ಬಾವಿಯಲ್ಲಿ ಅಂತೂ ಫುಲ್ ನೀರು, ಹೇಗೆ ಕಡಿಮೆ ಆಗಿತ್ತು, ಫುಲ್ ನೀರಾಗಿದೆ, ಎಲ್ಲ ಕಡೆ ನೀರಾಗಿದೆ ಈಗ.
ಹುಣಸೆ ಹುಳಿ ಮರ ಇದು ದೊಡ್ಡದು. ಇದರ ದೆವ್ವ ಇರ್ತದಲ್ಲ ಹುಣಸೆ ಹುಳಿ ಮರದಲ್ಲಿ, ಹೇಳುದು ಹೇಳ್ತಾರಲ್ಲ ಹಾಗೆ. ದೆವ್ವನಿಗೊಂದು ಹಾಯ್ ಬಾಯ್ ಹೇಳಿ ಹೋಗುದು. ನೋಡಿ ಚಿಟ್ಟೆಗಳು ಹಾರುದು, ತುಂಬಾ ಹಾರ್ತಾ ಉಂಟು. ರೆಡ್ ಕಲರ್ ಇದು, ವೈಟ್ ಕಲರ್ ಇದು. ತೋಟದ ಮಧ್ಯದಲ್ಲಿ ಕೆರೆ. ನೀರು ಹೋಗ್ಲಿಕ್ಕೆ ದಾರಿ ಮಾಡ್ತಾ ಇದ್ದಾರೆ ಇವರು.
ಸರಿಯಾಗಿ ನೀರು ಹೋದ್ರೆ ಕ್ಲೀನ್ ಆಗ್ತದೆ.
ಸರಿ ಸರಿ ನೀರು ಹೋದ್ರೆ ಸರಿಯಾಗಿ ಕ್ಲೀನಾಗಿ ಹೋಗ್ತದೆ ನೀರು. ತೆಗೆಯುವ ಮರವನ್ನು, ನಿಂತಿದೆ ಅದು.
ದುಡ್ಡೆಲ್ಲ ದಾರ ಉಂಟಾಯ್ತದೆ.
ನೀರಾದ್ರೂ
ಇಲ್ಲಿ ಇಲ್ಲಿ ಕ್ಲೀನ್ ಆಗಲಿ, ನೀರೆಲ್ಲ ಹೋಗಿ ಕ್ಲೀನ್ ಆಗ್ತದೆ ಅಲ್ಲಿ.
ಈಗ ಚಂದ ನೀರು ಹೋಗ್ತಾ ಉಂಟು ದಾರಿ ಮಾಡಿ.
ಈಗ ಕ್ಲೀನಾಗಿ ಹೋಗ್ತಾ ಉಂಟು.
ಅದಕ್ಕೆ ಬಾರಿ ಬೊಬ್ಬೆ ಆಗ್ತಾ ಉಂಟು ಹಕ್ಕಿ. ನೋಡಿ ಅದು ನನ್ನ ತಲೆಗೆ ಎಂತ ಹಾಕುದಿಲ್ಲ ಅಲ್ಲ, ಈಗ ಕಕ್ಕ ಮಾಡುದಿಲ್ಲ ಅಲ್ಲ, ಕೆಳಗೆ ಅದ್ರ ಕೆಳಗೆ ಸ್ಟ್ರೇಟ್ ಇದ್ದೇನೆ ಹರಿತು. ಇದು ಬಂಡೆ ಕಲ್ಲುವೆ ನೋಡಿ, ರಾಜರೆಲ್ಲ ಓಡಿ ಹೋದ ಜಾಗ ಇದು. ಅದರ ಮೇಲೆ ನಾವು ನಡ್ಕೊಂಡು ಹೋಗುದು ಈಗ. ಇದೆಲ್ಲ ಬಂಡೆ ಕಲ್ಲು, ಅಲ್ಲಿಂದ ಅಲ್ಲಿ ತನಕ ಅಲ್ಲಿ ತನಕ. ಅಣಬೆ ನೋಡಿ ತುಂಬಾ ವಿಷದ್ದು ಹೇಗೆ ಉಂಟಲ್ಲ, ಚಿಕ್ಕ ಚಿಕ್ಕ, ಇನ್ನು ದೊಡ್ಡ ಆಗ್ಬೇಕಷ್ಟೇ ಅದು, ಈಗ ಅರಳಿದಷ್ಟೇ. ವಿಷದ್ದು ಮಾತ್ರ, ಇದು ಒಳ್ಳೆ ಅಣಬೆ ಅಲ್ಲ. ನೋಡಿ ಹುತ್ತ ನೋಡಿ, ಇದು ಗೆದ್ದಲಿದ್ದು ದೊಡ್ಡ ಮರ ಉಂಟಲ್ಲ, ಅದರ ಬುಡಕ್ಕಿನೇ ಬಂದಿದೆ ದೊಡ್ಡ ಹುತ್ತ. ತೋಟಕ್ಕೆ ಹೋಗಿ ಬಂದೆವು, ಹಾಗೆ ಅವರಿಗೊಂದು ಗಿಫ್ಟ್ ಸಿಕ್ಕಿದೆ ತೋಟದಿಂದ, ಅದನ್ನು ನಿಮಗೆ ತೋರಿಸುವ. ಮತ್ತೆ ಅಲ್ಲಿ ಎಣ್ಣೆ ಬಿಸಿ ಮಾಡ್ತಿದ್ದಾರೆ, ಯಾಕೆಂತ ಹೇಳಿದ್ರೆ ಬೆಕ್ಕಿಗೆಲ್ಲ ಈಗ ಕಡಿಮೆ ಆಗಿದೆ ಸ್ವಲ್ಪ, ತಲೆಗೆ ಬೆಕ್ಕಿನ ತಲೆಗೆ ಬಿಸಿ ಮಾಡಿ ತೆಂಗಿನ ಎಣ್ಣೆ ಹಚ್ಚುವ ಅಂತ ಹೇಳಿ. ಅದು ಮನುಷ್ಯರಿಗೆ ಕಡಿಮೆ ಆಗ್ತದಲ್ಲ,
ಇನ್ನ ಎಂತ ಮದ್ದು ಕೊಟ್ಟಿದ್ದೇವೆ, ಆದ್ರೂ ಕೂಡ ಅದು ಎಂತ ಆಗ್ತದೆ,
ಅದು ಕಡಿಮೆ ಆಗಿದೆ, ಅದು ಸ್ವಲ್ಪ ಅಕ್ಷಿ ಎಲ್ಲ ಮಾಡ್ತಾ ಉಂಟು, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕುವ ಅಂತ ಹೇಳಿ.
ಸ್ವಲ್ಪ ಸ್ವಲ್ಪ ಉಂಟು ಇನ್ನು ಕೂಡ.
ಮನುಷ್ಯರಿಗೆ ಹಾಗೆ ಹಾಕ್ತಾರೆ, ಹಾಗೆ ಬೆಕ್ಕಿಗೆ ಸ್ವಲ್ಪ ಹಾಕುವ ಅಂತ ಹೇಳಿ.
ಅದಲ್ಲ
1 2 3 4 5 6 7, ಆಚೆ ಕೈ ಆಚೆ ಕೈ, 7 8 9 10, 11,
ಎಂತ ಸೊಳ್ಳೆ
12 ಇನ್ನು ಸಹ ಇರ್ಬೇಕು. ಅಲ್ಲೆಲ್ಲ ಕೈಯಲ್ಲೆಲ್ಲ ಸೊಳ್ಳೆ ಕಚ್ಚಿ ಬಂದಿದ್ದಾರೆ.
ಎಲ್ಲ ಇದು ಗಂಟಲು ತುಂಬ. ಅದು ತೆಂಗಿನ ಇಲ್ಲಿಂದ ಇಲ್ಲಿವರೆಗೆ ಹಚ್ಚಿದ್ದೇನೆ, ಅದು ಕೂಡ ಸೊಳ್ಳೆ ಕಚ್ಚಿದೆ ನನಗೆ ತುಂಬ.
ಸೊಳ್ಳೆ ಕಚ್ಚಿದೆ. ಹಾಗೆ ನನಗೆ ಕಚ್ಚಲಿಲ್ಲ, ನನ್ನ ಕೈ ಫುಲ್ ಸ್ಲೀವ್ ಅಲ್ಲ ನೋಡಿ, ಹಾಗೆಂತ ಕಚ್ಚಲಿಲ್ಲ.
ಹಾಗೆ ಕಚ್ಚಿದ್ದು, ತುಂಬ ಕಚ್ಚಿದೆ ಅಬ್ಬ.
ಗಿಫ್ಟ್ ಸಿಕ್ಕಿದೆ ಅವರಿಗೆ. ಈ ಟಿಂಕುಗೆ ಹಚ್ಚಬೇಕಂತಿರ್ಲಿಲ್ಲ, ಇದಕ್ಕೆ ಉಳಿದಕ್ಕೆ ಹಚ್ಚಬೇಕು, ಸ್ವಲ್ಪ ಹಚ್ಚುವ ಅಂತೇಳಿ ತಲೆಗೆ. ಹಾ ಟಿಂಕು, ಹಾ ವಿಶೇಷ, ಹಾ ಹಾ ವಿಶೇಷ ಎಂತ ಎಂತ, ಹಾ ವಿಶೇಷ ಕೊಕ್ಕೋ ತಿಂದಿದ್ದೀರಾ? ಹಾ ಬಂದು ಓಡಿ ಬಂತು ಇನ್ನೊಂದು.
ಅದೆಲ್ಲ ಮಳಗಿತ್ತ ಅಂತ.
ಚಿಂಟು ವಿಶೇಷ, ಹಾ ವಿಶೇಷ, ಹಾ ಹಾ ಬನ್ನಿ ಇಲ್ಲಿಗೆ, ಎಣ್ಣೆ ತಲೆಗೆ ಹಾಕುವ, ಬನ್ನಿ ಇಲ್ಲಿ, ಬನ್ನಿ ಎಲ್ಲರೂ ಬನ್ನಿ ಬೇಗ. ಹಾ ಹಾ ಮೊಬೈಲ್ ಮೊಬೈಲ್ ಬಿತ್ತು. ಹಾ ಬನ್ನಿ ಎಣ್ಣೆ ತಲೆಗೆ ಹಾಕುವ. ಎಲ್ಲ ಬಂತ ಟಿಂಕು?
ಬಂತ
ಟಿಂಕು ಬರಲೆ, ಟಿಂಕು ಟಿಂಕು ಎಲ್ಲಿ ಉಂಟು?
ಟಿಂಕು ಬರ್ಲಿಲ್ವಾ? ಬಂತು ಅಲ್ಲಿ ಹಿಂದೆ.
ಟಿಂಕು ಇಲ್ಲಿ. ಹಾ ಹಿಂದೆ ಉಂಟು. ಎಣ್ಣೆ ಎಣ್ಣೆ ಹಾಕ್ಲಿಕ್ಕೆ ಉಂಟು ಎಣ್ಣೆ.
ಏನಾಗ ಏನಾಗ ಎಲ್ಲಿ ಅಲ್ಲಿ ಇಟ್ಟಿದ್ದೇನೆ.
ಹಾಂ ತನ್ನಿ. ಈಗ ಹಾಕುವ ಅಂತೇಳಿ ಇದಕ್ಕೆ ಎಲ್ಲರಿಗೂ ಒಂದೊಂದು ಸ್ಪೂನು ಬಿಸಿ ಮಾಡಿ ತಂದೆ.
ಒಂದು ಸ್ಪೂನ್ ಬೇಡ, ಸ್ವಲ್ಪ ಸಾಕು.
ಅರ್ಧ ಸಾಕು.
ಬಿಸಿ ಮಾಡ್ತಂದದ್ದು, ಬಿಸಿ ಬಿಸಿ ಇಲ್ಲ.
ಹ್ಞೂ
ಸರಿ ಹಚ್ಚು. ಇನ್ನೇನು ಸ್ವಲ್ಪ ಮಧ್ಯ ತಲೆಗೆ.
ಸ್ವಲ್ಪ ಸ್ವಲ್ಪ.
ಅದೆಂಥದ್ದು ಬೇಕು ನಿಲ್ಲುವುದು ಸಹ ಇಲ್ಲ.
ಹ್ಞೂ ಹ್ಞೂ ಎಣ್ಣೆ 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 ಎಲ್ಲ ಓಡಿ ಬಂದಿದೆ.
ಹಾಂ, ಕಣ್ಣಿಗೆ ಬೇಡ, ಇಲ್ಲಿ ಇಲ್ಲಿವರೆಗೆ ಇಲ್ಲಿವರೆಗೆ.
ಎಣ್ಣೆ ಓಡಿ ಬಂದಿದೆ, ಎಣ್ಣೆ ಹಾಕುವಾಗ.
ಹ್ಞೂ
ಎಣ್ಣೆ ಅಂತ ಹೊರಗೆ ಓಡಿ ಬಂದಿದೆ.
ಹ್ಞೂ
ಹಾಂ ಎಣ್ಣೆ ಬೇಕಾದ್ರಿಗೆ. ಸಾಕು. ರೋಲ್ ನಂಬರ್ 2 ಚಿಕ್ಕಿಗೆ, ಇದಕ್ಕೆ ಸ್ವಲ್ಪ ಸಾಕು, ಇದಕ್ಕೆ ಹುಷಾರು.
ಇದಕ್ಕೆ ತಲೆಗೆ ಮಾಡಿ, ಇಲ್ಲದ್ರೆ ಕಣ್ಣಿಗೆ ಬೀಳ್ಬೋದು.
ಹಾಂ
ಹಾಂ ಹೀಗೆ. ಹಾಂ ಅದಕ್ಕೆ ಅದಕ್ಕೆ ಸ್ವಲ್ಪ ಸರಿ. ಮಸಾಜ್ ಮಸಾಜ್ ಮಸಾಜ್.
ರೋಲ್ ನಂಬರ್ 2 ಸಾಕು ಇದು.
ಇದು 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 ಅದು ನಿಲ್ಲುವುದಿಲ್ಲ.
ರೋಲ್ ನಂಬರ್ 3. ರೋಲ್ ನಂಬರ್ 4. ಇದಕ್ಕೆ ಜಾಸ್ತಿ ಬೇಕು. ಇದಕ್ಕೆ ಮಾಂಸ ಇಲ್ಲ, ಖಾಲಿ ಎಲ್ಲ ಸಿಗ್ತಾ ಉಂಟು, ಬುರುಡೆ ಬುರುಡೆ ಸಿಗ್ತಾ ಉಂಟು. ರೋಲ್ ನಂಬರ್ 5.
ಇಲ್ಲಿ ಬರ್ಬೇಕು ಸ್ವಲ್ಪ ಮಂಡೆಗೆ.
ಇದಕ್ಕಿಲ್ಲ, ಇದಕ್ಕೆ ಜಾಸ್ತಿ ಇದು ಹುಷಾರುಂಟು. ಇನ್ನೊಂದು ಲಾಸ್ಟ್ ಚಿಂಟು. ರೋಲ್ ನಂಬರ್ 7 ಇದು. ಕೆಲವರಿಗೆ ಉಂಟಲ್ಲ ನೀರು ದೋಸೆ ಎಲ್ಲ ತಿನ್ಲಿಕ್ಕೆ ಭಾರಿ ಇಷ್ಟ ಇರ್ತದೆ, ಆದ್ರೆ ಅವರಿಗೆ ನೀರು ದೋಸೆ ಎದ್ದೇಳುವುದೇ ಇಲ್ಲ ನೋಡಿ. ಅದಕ್ಕೆ ಯಾವ ರೀತಿಯ ಎಣ್ಣೆ ಹೇಗೆ ಅಂತೇಳಿ ಅಮ್ಮ ಹೇಳ್ತಾರೆ. ತುಂಬಾ ಮಂದಿ ಕೇಳ್ತಾ ಇರ್ತಾರೆ, ಮೆಸೇಜ್ ಅಲ್ಲಿ ಕಮೆಂಟ್ ಅಲ್ಲಿ ಕೇಳ್ತಾ ಇರ್ತಾರೆ. ಅದಕ್ಕೆ ಅವರಿಗೆ ಯಾರಿಗೆ ನೀರು ದೋಸೆ ಎಲ್ಲ ಮಾಡ್ತೀರಿ ನೋಡಿ ಅವರಿಗೆ ಅಂತೆಲ್ಲ ಹೇಳುವ ಅಂತ ಹೇಳಿ.
ನೋಡಿ, ನೀವು ಇಲ್ಲೇ ದೋಸೆ ಮಾಡ್ಲಿಕ್ಕಿದ್ರೆ ಎಳ್ಳೆಣ್ಣೆ ಯೂಸ್ ಮಾಡಿ, ಯಾಕೆಂದ್ರೆ ಅದು ಅದರಲ್ಲಿ ಚಂದ ಮಾಡಿ ಎದ್ದೇಳ್ತದೆ ದೋಸೆ. ಮತ್ತೆ ದೀಪ ಎಣ್ಣೆ ಒಂದು ಬರ್ತದೆ, ದೀಪ ಎಣ್ಣೆ ಹಚ್ಬಿಡಿ, ಅದು ಹಚ್ಚಿದ್ರೆ ಉಂಟಲ್ಲ ಅದೊಂದು ಸ್ಮೆಲ್ ಬರ್ತದೆ, ದೋಸೆ ಚಂದ ಎದ್ದೇಳ್ತದೆ, ಅದು ಕೂಡ ಸ್ಮೆಲ್ ಬರ್ತದೆ. ಅದಕ್ಕೆ ಬೇಕಾಗಿ ದೀಪದ ಎಣ್ಣೆ ಎಳ್ಳೆಣ್ಣೆ, ಅದು ಬೇರೆ ಇದು ಬೇರೆ, ಅದರಲ್ಲಿ ಎಂತಾದ್ರು ಮಿಕ್ಸ್ ಇರ್ಬೋದು. ನೀವು ಇಲ್ಲಿ ಅದು ದೋಸೆ ಎದ್ದೆಲ್ಲ ಇದ್ರೆ ಈ ಎಣ್ಣೆಯನ್ನು ಹಚ್ಚಿ, ನಾನು ಹಚ್ಚಿ ನಿಮಗೆ ತೋರಿಸ್ತೇನೆ ಕಾವಲಿಗೆ. ಕಾವಲಿಯನ್ನು ತೊಳೆದ ನಂತರ ನೀವು ಎಳ್ಳೆಣ್ಣೆ ಹಚ್ಚಿ ಇಡಬೇಕು. ಎಳ್ಳೆಣ್ಣೆ ಹಚ್ಚಿ ಇಟ್ಟರೆ ನಿಮಗೆ ಚಂದ ಮಾಡಿ ಎದ್ದೇಳ್ತದೆ.
ಇದು ನಮ್ಮದು 20 ವರ್ಷದ್ದು ಕಬ್ಬಿಣದ ಕಾವಲಿ.
ಆಗದು, ಇದು ಗಟ್ಟಿ ಉಂಟು.
ದೋಸೆ ಮಾಡಿ ಆಗಿದೆ. ದೋಸೆ ಮಾಡಿ ಆದ ಮೇಲೆ ಅದನ್ನು ತೊಳೆದು ಒಣಗಬೇಕು. ಇದು ಒಣಗಿಸಿ ಮತ್ತೆ ಎಣ್ಣೆ ಹಚ್ಚಬೇಕು.
ಒಣಗಿಸಿ
ಜಾಸ್ತಿ ಬೇಡ, ಸ್ವಲ್ಪ ಎಣ್ಣೆ ಹಚ್ಚಿಟ್ರೆ ನಿಮಗೆ ನಾಳೆ ನಾಳೆ ದೋಸೆ ಮಾಡಿದ್ರೆ ನೀವು ಸ್ವಲ್ಪ ತೊಳೆದು ಎದ್ದೇಳ್ತದೆ.
ಚಂದ ಎದ್ದೇಳ್ತದೆ ಅಂತ. ಮತ್ತೆ ಇದು ನೀವು ಎಣ್ಣೆ ಹಚ್ಚದಿದ್ರೆ ಇದಕ್ಕೆ ಇದು ಬರ್ತದೆ, ಎಂತದು ಅದು ಕಬ್ಬಿಣ, ಅಲ್ಲ ಎಂತ ಹೇಳುದು, ಕಬ್ಬಿಣ ಹಿಡಿತದೆ.
ಇದು ಮಣ್ಣು ಮಣ್ಣು ನಿಂತದೆ. ಇದು ಅದು ಕಬ್ಬಿಣಕ್ಕೆ ಮಣ್ಣು ಹಿಡಿತದೆ.
ಹಾ ಹೌದೌದು, ಮಣ್ಣು ಹಿಡಿ ಅಂದ್ರೆ ಅಲ್ಲಲ್ಲೇ ಮಣ್ಣು ಹಿಡಿದಾಗೆ ಆಗ್ತದೆ.
ಮಣ್ಣು ಮಣ್ಣು
ಚಂದ ಹಚ್ಚಿ ಇಡ್ಬೇಕು, ಎಂತ ಆಗುದಿಲ್ಲ.
ಅದೇ
ಇಲ್ಲೆಲ್ಲ ಒರೆಸಿ ಚಂದ ಮಾಡಿ. ಇಲ್ಲಿ ಒರೆಸುದು ಎಂತಕ್ಕೆ ಅಂತ ಹೇಳಿದ್ರೆ ಕಬ್ಬಿಣಕ್ಕೆ ಎಣ್ಣೆ ಮಣ್ಣು ಹಿಡಿತದೆ, ಮಣ್ಣು ತುಕ್ಕು ತುಕ್ಕು ಹಿಡಿಯುದು.
ಅದು ಮಣ್ಣು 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 ಹಿಡಿತದೆ. ಅದಕ್ಕೆ ಹೋಗಿ ಜಾಸ್ತಿ ಮಣ್ಣು ಹಿಡಿದು ಅಂದರೆ ತುಕ್ಕು ಹಿಡಿದು
ಹೀಗೆ ಹಚ್ಚಿಡ್ಬೇಕು.
ಸ್ವಲ್ಪ ಸಹ ನಮ್ಮ ಕವಳಿಗೆ ಮಣ್ಣು ಹಿಡಿಯುದು, ಯಾಕೆಂದರೆ ತುಂಬ ವರ್ಷದಲ್ಲ, ಅದಕ್ಕೆ ಅಭ್ಯಾಸ ಆಗಿ ಹೋಗಿದೆ ಎಣ್ಣೆ ಹಚ್ಚಿ ಹಚ್ಚಿ ಈ ರೀತಿ.
ಈ ರೀತಿ ನೀವು ಮಾಡಿಡಿ.
ಮತ್ತೆ
ಮತ್ತೆ ಡೈರೆಕ್ಟ್ ತೊಳೆದು ಎಣ್ಣೆ ದೋಸೆ ಮಾಡುದಲ್ಲ.
ಮತ್ತೆ ಇದರಲ್ಲಿ ಇದು ಸ್ವಲ್ಪ ತೊಳೆದು ನೀರಾಗಿ ಸ್ವಲ್ಪ ತೊಳೆದ್ರೆ ಸಾಕು. ಮತ್ತೆ ಸಾಬೂನು ಸೋಪ್ ಎಂತ ಹಾಕೋದು ಬೇಡ. ಮತ್ತೆ ಡೈರೆಕ್ಟ್ ದೋಸೆ ಮಾಡೋದು ಎಣ್ಣೆ ಹಚ್ಚಿ. ನೋಡಿ, ಇಂಥದ್ದು ಯೂಸ್ ಮಾಡಬೇಡಿ, ಇದು ಪ್ಲಾಸ್ಟಿಕ್. ನಾನು ಅವತ್ತೊಮ್ಮೆ ತಂದದ್ದು ಸುಮ್ಮನೆ ಇಲ್ಲದ್ರೆ ತಂದು ಹೀಗೆ ಮಾಡಿದ್ರೆ ಅದೆಲ್ಲ ಮೆಲ್ಟ್ ಆಗ್ತದೆ ಅಂತ. ಮೆಲ್ಟ್ ಆಗಿ ಅದು ಹೀಗೆ ಆಗಿದೆ, ಒಂದು ಹೀಗೆ ಆಗಿದೆ, ಮೆಲ್ಟ್ ಆಗ್ತದೆ.
ಅದಕ್ಕೆ ನಾವು ಇದನ್ನು ನೋಡಿ ಯೂಸ್ ಮಾಡೋದು, ಬಾಳೆಯ ಬಾಳೆ ದಿಂಡಿನ ಬಾಳೆಯ ದಿಂಡಿನ ಕೈಯ ಬಾಳೆಯ ಕೈ.
ಬಾಳೆದಿಂಡು, ಬಾಳೆದಿಂಡು ಒಳಗಿದ್ದಲ್ಲ ಪದಾರ್ಥ ಮಾಡ್ತೇವೆ.
ಹೌದೌದೌದು, ಬಾಳೆ ಇದ್ರದ್ದು ಕೈ. ಇದು ಈಗ ಯೂಸ್ ಮಾಡಿ ಈಗ ಇಟ್ಕೊಂಡು ಇಲ್ಲಿ ಚಟ್ಟೆ ಆಗಿದೆ ಇಲ್ಲೆಲ್ಲ ಈಗ
ಅದು ತುಂಬ ಒಂದು 4-5 ದಿವಸ 5 ದಿವಸ ಆಯ್ತು ತಂದು. ಅದು ಬಿಸಿದಾಗಿ ಚಟ್ಟೆ ಆಗುದು. ನಮಗೆ ತುಂಬ ಉಂಟು ಚಟ್ಟೆ ಆದ್ರೆ ನಾವು ವಾಪಸ್ ವಾಪಸ್ ತರ್ತೇವೆ ಬೇರೆ.
ಇದು ಒಳ್ಳೇದು ಇಂಥದ್ದು ಬಾಳೆ, ಅವತ್ತಿನವರಲ್ಲಿ ಇದನ್ನೇ ಯೂಸ್ ಮಾಡಿ
ದೋಸೆ ಮಾತ್ರ ಪರಿಮಳ ಅಲ್ಲ.
ಪರಿಮಳ ಬರ್ತದೆ. ಫೋಟೋಶೂಟ್ ಮಾಡಲಿಕ್ಕೆ ನಮಗೆ ಎಂತೆಲ್ಲ ರೆಡಿ ಮಾಡಿದ್ದೇನೆ ನಿಮಗೆ ಹೇಳಿ ತೋರಿಸ್ತೇನೆ. ಹಾಗೆ ಇದು ಬ್ಲೌಸ್ ಪೀಸ್ ತಗೊಂಡಿದ್ದೇನೆ. ಆ ಬ್ಲೌಸ್ ಪೀಸ್ ಅಂತ ಹೇಳಿದರೆ ಅದು ನಾನೇ ಹೋಗಿ ತಗೊಳ್ಳೋದು, ಮ್ಯಾಚ್ ಆಗ್ತದೆ ಸಾಧಾರಣ. ನನಗೆ ಹೇಗೆ ಅದು ಸ್ಟಿಚ್ ಮಾಡೋದಂತ ಗೊತ್ತಾಗೋದಿಲ್ಲ. ಹಾಗೆ ಮತ್ತೆ ಒಂದು ಸಾರಿದು ಫೋಟೋ ಬೇಕಿತ್ತು, ಹಾಗೆ ಫೋಟೋ ಶೂಟ್ ಮಾಡುವ ಅಂತೇಳಿ. ನಿಮಗೆ ಗೊತ್ತಿರ್ಬೋದು, ಮೊದಲಿನ ವಿಡಿಯೋದಲ್ಲಿ ನಾನು ತೋರಿಸಿದ್ದೇವೆ ಇದು ಸಾರಿ ಎಲ್ಲ ಯಾವುದೆಲ್ಲ ತಂದಿದ್ದೇವೆ ಅಂತ ನಿಮಗೆ ತೋರಿಸ್ತೇನೆ, ಎಂತೆಲ್ಲ ರೆಡಿ ಮಾಡಿಟ್ಟಿದ್ದೇನೆ ಅಂತೇಳಿ. ನೋಡಿ, ಇದು ನೇಲ್ ಪಾಲಿಶ್, ಇದು ಅಂದರೆ ಕಾಂಬೋ ಆಫರಲ್ಲಿ ಸಿಕ್ಕಿದ್ದು, ಹಾಗೆ ಆಫರಲ್ಲಿ ಸಿಕ್ಕಿತ್ತಲ್ಲ ಅದನ್ನೇ ತಂದದ್ದು ಶಾಪಿಂದ. ಇದೊಂದು ತಂದದ್ದು. ಇದು ನನಗೆ ನೋಡುವಾಗ ಪಟಾಕಿ ಹಾಕುವ ಹಾಗೆ ಕಾಣ್ತಾ ಉಂಟು ಬಂದ ನಂತರ. ನನಗೆ ಇದು ಕೆಲವರು ತಕೊಂಡಿರ್ಬೋದು. ನೋಡಿ, ಇದು ಇಯರಿಂಗ್ ಮತ್ತೆ ಇದೊಂದು ನೆಕ್ಲೆಸ್ ಮತ್ತೆ ಇದು ಎಂತಪ್ಪ ನನಗೆ ಅಷ್ಟು ಇದಾಗಲಿಲ್ಲ. ಅಂದರೆ ಇದು ನೆಕ್ಲೆಸ್ ಚಂದ ಉಂಟು, ಇಯರಿಂಗ್ ನನಗೆ ಅಷ್ಟು ಚಂದ ಕಾಣುದಿಲ್ಲ. ನೋಡಿ, ಇದು ನೆಕ್ಲೆಸ್ ಈ ರೀತಿ. ಇದು ಲಾಸ್ಟ್ ನಾಡಿದ್ದು ಚೇಂಜ್ ಆಗ್ಬೋದು, ಇದು ಹಾಕದೆ ಸಹ ಇರ್ಬೋದು. ಈ ರೀತಿ ಇದು ಮುಂದೊಳೆ, ಇದು ನೆಕ್ಲೆಸ್, ಇದು ಇಯರಿಂಗ್. ನನಗೆ ಇದು ಇಯರಿಂಗ್ ಅಷ್ಟು ಇಷ್ಟ ಆಗಲಿಲ್ಲ. ಇದು ಇಯರಿಂಗ್ ಇದು ನೋಡಬೇಕು, ಇದು ನಾಡು ಹಾಕ್ತೇನೆ ಅಂತ ಹೇಳಿಕ್ಕೆ ಆಗುದಿಲ್ಲ, ಚೇಂಜ್ ಆಗ್ಬೋದು. ಇದು ಹಾಕೋದಿಲ್ಲ, ಹಾಕಿದ್ರೆ ಇದು ಮಾತ್ರ, ಇದು ಹಾಕ್ತೇನೆ ಅಂತ ಹೇಳಿಕ್ಕೆ ಆಗುದಿಲ್ಲ. ಚಂದ ಉಂಟು ಇದು. ಇದು ನೋಡಿ, ಮಧು ಸಿಲ್ಕ್ಸಿಂದ ಮೊನ್ನೆ ತೋರಿಸಿದ್ದೆಲ್ಲ ಸಾರಿ ಇದುವೇ. ಇದು ಸಾರಿ ಮೊನ್ನೆ ನಾನು ಓಪನ್ ಮಾಡಿ ತೋರಿಸಿದ್ದೆನ ಗೊತ್ತಿಲ್ಲ. ನೋಡಿ ಈ ರೀತಿ ಇದರಲ್ಲಿ ಎಲ್ಲಿ ಉಂಟು? ಇದು ನೋಡಿ, ಈ ರೀತಿ ಅದರದ್ದು ಸೆರಗಲ್ಲ ಇದು. ಇದು ಸೆರಗು ಈ ರೀತಿ, ಈ ರೀತಿಯ ಸಹ ಕಲರ್ನ ಸೆರಗು ಇದು. ಅದೇ ಸೆರಗು ಕಲರ್ ಇದಕ್ಕೆ ಇದು ಬ್ಲೌಸ್ ತಂದದ್ದು ನೋಡಿ, ಇದು ನಾನೇ ತಂದದ್ದು ನಂಗೆ ಇದು.
ಸೆರಗಿನ ಹತ್ರ ಇಡು.
ಇದು ಲೈನಿಂಗ್ ಪೀಸ್. ಇದು ಸೆರಗಿದ್ದು ಕಲರ್ ನೋಡಿ, ಅಲ್ಲಿ ಸಿಗ್ಲೇ ಇಲ್ಲ. ನಾನು ಹುಡುಕಿದೆ ಹುಡುಕಿದೆ, ಇದು ಬಟ್ಟೆ ಅಂಗಡಿಯಲ್ಲಿ ಸಿಗ್ಲೇ ಇಲ್ಲ. ಮತ್ತೆ ಯಾವುದೋ ಒಂದು ಲೈಟಾಗಿ ಮ್ಯಾಚ್ ಆಗುವುದಕ್ಕೆ ತಂದದ್ದು, ಸ್ವಲ್ಪ ಶೈನಿಂಗಲ್ಲಿ ತಗೊಂಡದ್ದು. ಇದು ಈಗ ಹೇಗೆ ಸ್ಟಿಚ್ ಮಾಡೋದು ಅಂತ ಗೊತ್ತಿಲ್ಲ, ನೋಡಬೇಕು. ನೋಡಿ, ಸ್ವಲ್ಪ ಶೈನಿಂಗ್ ಉಂಟು. ಅದರದ್ದು ಸೆರಗು, ಸಾರಿಯ ಸೆರಗು ಈ ರೀತಿ ನೋಡಿ, ಸಾರಿಯ ಸೆರಗು ಈ ರೀತಿ. ನನಗೆ ಇದರಲ್ಲಿ ಕಲರ್ ಇದು ಇಷ್ಟ ನೋಡಿ, ಒಂಥರ ಶೈನಿಂಗಲ್ಲಿ ಲೈಟ್ ಪಿಂಕಲ್ಲಿ ಇದು ಇಷ್ಟ.
ಆ ಸಾರಿಯಲ್ಲೇ ಉಂಟು ಬ್ಲೌಸ್ ಪೀಸ್, ಅದು ಅದೇ ಕಲರ್ ನೋಡಿ.
ಇದೇ ಕಲರ್ ಸಾರಿಯ ಬ್ಲೌಸ್
ಬೇಡ ಅಂತ ಹೇಳಿ.
ಹಾಗೆ ನೋಡಿದ್ರಲ್ಲ ಹೇಗೆ ಯಾವುದೆಲ್ಲ ತಂದಿದ್ದೇನೆ ಅಂತ ಫೋಟೋಶೂಟಿಗೆ. ಅದು ಈಗ ಫೋಟೋಶೂಟ್ ಆಗುವ ಮೊದಲು ಬ್ಲೌಸ್ ರೆಡಿ ಆಗಬೇಕಲ್ಲ, ಬ್ಲೌಸ್ ಸ್ಟಿಚಿಗೆ ಕೊಡಲಿಲ್ಲ. ಹೇಗೆ ಸ್ಟಿಚ್ ಮಾಡೋದು ನನಗೆ ಐಡಿಯಾ ಇಲ್ಲ. ಯಾಕಂತೇಳಿದ್ರೆ ನಾನು ಅಷ್ಟು ಬ್ಲೌಸ್ ಇದು ಮಾಡಲಿಲ್ಲ, ಸ್ಟಿಚ್ ಎಲ್ಲ ಮಾಡಿಸ್ಲಿಲ್ಲ. ಇನ್ನು ಬ್ಲೌಸ್ ಸ್ಟಿಚ್ ಆಗಬೇಕು, ಮತ್ತೆ ಫೋಟೋಶೂಟ್ ಎಲ್ಲ ಮಾಡಬೇಕು. ಈಗ ಅಲ್ಲ, ಈಗ ಸ್ವಲ್ಪ ಟೈಮ್ ಹೋಗ್ತದೆ, ಹೋಗ್ಬೋದು. ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಬಾಯ್.